ನಮ್ಮ ಪೂರ್ವಿಕರು ಒಂದು ಗಾದೆ ಹೇಳ್ತಿದ್ರು, ಯಾರೋ ಮನೇಲಿ ಹೇಳ್ದಂಗೆ ಕೇಳ್ದೆ ಹೋದ್ರೆ ಏನ್ ಅಡಿಲ್ ಹತ್ಬೇಕೋ ಮೇಲ್ ಸೀಬೇಕು ಅಂತ. ಈಗ ಅಡಿಲು ಹತ್ತಾದೆ ಮೇಲೂ ಸೀತಾ ಇದೆ. ಸೂರ್ಯ ಮತ್ತೆ ಭೂಮಧ್ಯದಲ್ಲಿರುವಂತಹ ಓಜೋನ್ ಲೇಯರ್ ಆಳ ಆದ್ರೆ ಬಂದಂತ ಬಿಸಿಲು ಡೈರೆಕ್ಟ್ ಆಗಿ ಭೂಮಿಗೆ ಬರೋದ್ರಿಂದ ಆ ತಾಪಮಾನವನ್ನ ನಾವಾಗ್ಲಿ ಭೂಮಿ ತಾಯಿ ಆಗ್ಲಿ ತಡೆಯಕ್ ಆಯ್ಕಿಲ್ಲ. ಪ್ರಾಣಿಗಳಿಗೆ ಉಸಿರಾಡಕ್ಕೆ ಆಕ್ಸಿಜನ್ ಬೇಕು, ಭೂಮಿಲಿರೋ ಎರೆಹುಳು, ಗೆದ್ಲು ಮತ್ತೆ ಸೂಕ್ಷ್ಮಜೀವಿ ಉಸಿರಾಡಕ್ಕೂ ಆಕ್ಸಿಜನ್ ಬೇಕು, ಅಲ್ಲಿಗೆ ಭೂಮಿ ತಾಯಿಗೂ ಆಕ್ಸಿಜನ್ ಬೇಕು.
ನಿಜ.
ಇನ್ನು ಓಜೋನ್ ಲೇಯರು ತೂತಾಯ್ತರದ್ದು ತೇಪೆ ಹಾಕೋದಕ್ಕೂ ಆಕ್ಸಿಜನ್ ಬೇಕು. ಈಗ ಮರ ಕಡಿಯರು ಬೇಕಾದಷ್ಟು ಜನ ಅವ್ರೆ, ನೆಡೋರು ಒಬ್ರು ಇಲ್ಲ.
ಹ್ಮ್ ಹ್ಮ್
ಈಗ ಹಿಂದೆ ಏನ ಅದಕ್ಕೂ ಹೇಳಿದ್ರು ಮಕ್ಕಳು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ನೀನು ಮನಸ್ಸಿನಾಗ ಹುಟ್ಟದ ಮರವಾಗಿ ಹುಟ್ಟಿದ್ರೆ ನಾಲ್ಕು ಜನಕ್ಕೆ ನೆಳ್ಳಾಗೋದು ಅಂತ ಹಿಂಗೂ ಬೈತಿದ್ರು.
ಕರೆಕ್ಟ್, ಹೌದು.
ಈಸಿ ಆಲಿ ಈಸಿ ಆಲಿ ಅಂದ್ಬಿಟ್ಟು ರೈತರಿಗೆ ಹೆಚ್ಚು ಹೆಚ್ಚು ಆಹಾರ ಉತ್ಪತ್ತಿ ಮಾಡ್ಲಿ ಅನ್ನೋ ಒಂದೇ ಉದ್ದೇಶಕ್ಕೆ ಕೊಡಬಾರ್ದು ಟೆಕ್ನಾಲಜಿ ಎಲ್ಲ ಕೊಟ್ಟು ಫಸ್ಟು ರೈತನ ಮೂರ್ಖರು ಮಾಡಿದ್ರು.
ಮುಂಚೆ ಎಲ್ಲ ಗಾಳಿ, ಮಳೆ, ಬಿಸಿಲು ಇದಕ್ಕೆಲ್ಲ ಮೈಯೊಡ್ಬೇಕು, ಇರಬೇಕು, ಅದು ಪ್ರಕೃತಿ ಜೊತೆ ಬೆರಿಬೇಕು, ಒಳ್ಳೇದು ಅಂತ ಇದ್ರು. ಈಗ ಸ್ವತಃ ಡಾಕ್ಟರ್ಸೇ ಹೇಳ್ತಾ ಇದಾರೆ, ಈ ಬಿಸಿಲಲ್ಲಿ ಹೊರಗೆ ಬರಬೇಡಿ, ಸನ್ ಸ್ಟ್ರೋಕ್ ಆಗತ್ತೆ ಅಂತ. ಈ ಇನ್ಕ್ರೀಸಿಂಗ್ ಟೆಂಪರೇಚರ್ ಇದೆಯಲ್ಲ, ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತದೆ, ಯಾರಿಗೂ ಇರೋದಿಕ್ಕಾಗ್ತಿಲ್ಲ. ಇಲ್ಲ ಮನೆ ಒಳಗಿದ್ರೂ ಕಾವು, ಇಲ್ಲ ಬಿಸಿಲಲ್ಲಿದ್ರೂ ಇರಕ್ಕಾಗ್ತಿಲ್ಲ. ಇಷ್ಟೊಂದು ರೈಸಿಂಗ್ ಟೆಂಪರೇಚರ್ ನಿಜವಾಗ್ಲೂ ಪ್ರಾಣನೇ ತೆಗಿತಾ ಇದೆ. ಎಷ್ಟೋ ಕಡೆ ತುಂಬಾನೇ ಹಾನಿ ಆಗ್ತಾ ಇದೆ, ಬೆಳೆಗಳಿಗೆ ತೊಂದರೆ ಆಗ್ತಾ ಇದೆ. ಇಷ್ಟೊಂದು ಇನ್ಕ್ರೀಸಿಂಗ್ ಟೆಂಪರೇಚರ್ ಬಗ್ಗೆ ನಮ್ಮ GSS ಮಾಧ್ಯಮದಲ್ಲೇ ಒಬ್ರು ಗೆಸ್ಟ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾತಾಡಿದ್ದಾರೆ. ಅವರ ಒಂದು ಸಾವಯವ ಬೆಲ್ಲ ಕೃಷಿ ಏನಿದೆ, ಅವರು ಸಾವಯವ ರೈತರಾಗಿ ಸಾವಯವ ರೈತರ ಸಂಘಟನೆಯನ್ನ ಮಾಡಿಕೊಂಡು ಎಲ್ಲರಿಗೂ ಒಂದು ಶಕ್ತಿಯಾಗಿ ನಿಂತು ಸಾವಯವ ಕೃಷಿನೇ ಮಾಡಬೇಕು ಅಂತ ಹೇಳ್ತಾ, ಜೊತೆಗೆ ಪ್ರಕೃತಿ ಜೊತೆಗೆ ತುಂಬಾ ಸೈಂಟಿಫಿಕ್ ಆಗಿ ಒಂದಷ್ಟು ವಿಚಾರಗಳನ್ನ ತಿಳ್ಕೊಂಡು ನಮ್ಮ ಮಾಧ್ಯಮದ ಮೂಲಕ ವಿಚಾರಗಳನ್ನ ನಮ್ಮೆಲ್ಲರ ಜೊತೆ ಹಂಚ್ಕೋತಾ ಇದ್ದಾರೆ. ಪಾಂಡವಪುರ ಬರುತ್ತೆ, ಸುಂಕತೊಣ್ಣೂರು ಊರೇನಿದೆ ಅಲ್ಲಿಯ ಸಾವಯವ ರೈತ ದ್ಯಾವೇಗೌಡ ಅವರು. ಬನ್ನಿ ಅವ್ರನ್ನ ಕೇಳೋಣ, ಅವರ ಒಂದು ಅನಾಲಿಸಿಸ್ ಅಲ್ಲಿ ಏನಕ್ಕೆ ಟೆಂಪರೇಚರ್ ಜಾಸ್ತಿ ಆಗ್ತಾ ಇದೆ ಅಂತ ಅವ್ರು ಹೇಳ್ತಾರೆ, ಅವರ ಅಪ್ರೋಚ್ ಏನಿದೆ, ಅವರು ಅವರ ಸಿಂಪಲ್ ಈಸಿ ಲ್ಯಾಂಗ್ವೇಜ್ ಅಲ್ಲಿ ನಮಗೆ ಅವ್ರ ವಿಚಾರಗಳನ್ನ ಹೇಗೆ ತಿಳಿಸ್ಕೊಡ್ತಾರೆ ಅವ್ರನ್ನ ಕೇಳೋಣ. ನಮಸ್ಕಾರ ಗೌಡ್ರೆ, ಹೇಗಿದ್ದೀರಾ?
ನಮಸ್ಕಾರ ಮೇಡಮ್, ಚೆನ್ನಾಗಿದ್ದೀವಿ.
ಊರಲ್ಲೆಲ್ಲ ಮಳೆ ಬೆಳೆ?
ಮಳೆ ಇಲ್ಲ ಬಿಡ್ರಿ, ಬೆಳೆ ಅಂತೂ ಎಲ್ಲ ಬಿಸಿಲು ಜಾಸ್ತಿ ಆಗಿ ಒಣಗ್ತಾವೆ.
ಅದೇ ಇವಾಗ ನಿಮ್ಮ ಮಾತುಗಳಲ್ಲಿ ಕೇಳ್ಬೇಕು ಅಂತ, ಈ ಪಾಟಿ ಬಿಸಿಲಿದೆಯಲ್ಲ, ಈಗ ನೀವು ಡೈರೆಕ್ಟ್ ಹಿಟ್ ನೀವು ಮಾತಾಡೋದು ಏನಿದೆ ಖಡಕ್ಕಾಗಿ ಕಡ್ಡಿ ಎರಡು ತುಂಡು ಮಾಡ್ದಂಗೆ ಹೇಳ್ತೀರಾ.
ಹ್ಮ್ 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 ಹ್ಮ್
ಸೊ ಈಗ ನಮ್ಗೆ ನಿಮ್ಮ ಮಾತುಗಳಲ್ಲಿ ತಿಳಿಸ್ಕೊಡಿ, ನೀವೊಬ್ಬ ಸಾವಯವ ರೈತ ಆಗಿ ಈ ಒಂದು ರೈಸಿಂಗ್ ಟೆಂಪರೇಚರ್, ನಮ್ಮ ಊರುಗಳು 40 ಕಂಡಿರ್ಲಿಲ್ಲ, 40 ಡಿಗ್ರಿ ಬಿಸಿಲನ್ನ ಈ ಸತಿ 40 ರೀಚ್ ಆಗೋಗಿದೀವಿ.
ಹ್ಮ್ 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 ಹಾಂ, 40 ಆಗಿ ಮೇಕು ಹೋಯ್ತದೆ ಅನ್ನಿಸ್ತದೆ.
ಅದೇ ನೀವ್ ಇವಾಗ ತಾನು ಮಾತಾಡ್ತಾ ಹೇಳಿದ್ರಿ, ನಾವು ಬಂದಾಗ ಮಾತಾಡುವಾಗ ಈಗಾಗ್ಲೇ ಬಳ್ಳಾರಿ ತಲುಪ್ಬಿಟ್ಟಿದೀವಿ ಅಂತ ಹೇಳಿದ್ರಿ, ಅಂದ್ರೆ ಅಷ್ಟು ಟೆಂಪರೇಚರ್ ಬಂದಿದೆ ಅಂತ.
ಹ್ಮ್ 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 ಹ್ಮ್
ಯಾತಕ್ಕೆ ಗೌಡ್ರೆ ನಿಮ್ ಪ್ರಕಾರ?
ಏನಕ್ಕೆ ಅಂದ್ರೆ ಈಗ ಮನುಷ್ಯ ಮತ್ತೆ ಸಸ್ಯಕುಲ ಯಾವುದೇ ಆಗಲಿ ಪರೋಪಕಾರಂ ಇದಂ ಶರೀರಂ ಅಂದ್ರೆ ಒಬ್ರಿಗೊಬ್ರು ಉಪಕಾರ ಮಾಡ್ಕೊಂಡೆ ಬದುಕ್ತಿದ್ರು.
ಹೌದು.
ಉದಾಹರಣೆಗೆ ನಾವು ಬಿಡುವಂಥ ಕಾರ್ಬನ್ ಡೈಆಕ್ಸೈಡ ಸಸ್ಯಗಳು ಅಬ್ಸರ್ವ್ ಮಾಡ್ಕೊಂಡು ನಮ್ಗೆ ಆಕ್ಸಿಜನ್ ಕೊಡ್ತಿದ್ವು.
ಹ್ಮ್
ಈಗ ಏನಾಗದೆ, ಅದು ತದ್ವಿರುದ್ಧ ಆಗಿ ಮನುಷ್ಯ ಸ್ವಾರ್ಥಕ್ಕೆ ಬಿದ್ದು ಅತಿಯಾದ ರಾಸಾಯನಿಕಗಳನ್ನು ಬಳಸಿ, ಆಮೇಲೆ ಸುಡೋದು, ಅದೆಲ್ಲ ಪ್ಲಾಸ್ಟಿಕ್ ಸುಡೋದು, ಮತ್ತು ಬೇರೆ ಬೇರೆ ಅನಾವಶ್ಯಕ ಸುಡೋದು, ಇದರಿಂದ ಬೇರೆ ಸಸ್ಯ ಮರ ಗಿಡ ಸುಡೋದ್ರಿಂದ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಯ್ತದೆ.
ಹ್ಮ್ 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 ಹ್ಮ್
ಪ್ಲಾಸ್ಟಿಕ್ಕನ್ನು ಸುಡೋದ್ರಿಂದ ಕಾರ್ಬನ್ ಮಾನಾಕ್ಸೈಡ್ ಬಿಡುಗಡೆ ಆಯ್ತದೆ.
ಹ್ಮ್
ಕಾರ್ಬನ್ ಡೈಆಕ್ಸೈಡ ಸಸ್ಯಗಳು ಎಲ್ಲ ಅಬ್ಸರ್ವ್ ಮಾಡ್ಕೊಂಡು ನಮ್ಗೆ ಆಕ್ಸಿಜನ್ ಕೊಡ್ತವೆ.
ಹ್ಮ್
ಈ ಕಾರ್ಬನ್ ಮಾನಾಕ್ಸೈಡ್ ಅಬ್ಸರ್ವ್ ಮಾಡುವಂಥವ್ರು ಯಾರೂ ಇಲ್ಲ ಭೂಮಿ ಮೇಲೆ.
ಅಯ್ಯೋ.
ಅದು ಡೈರೆಕ್ಟಾಗಿ ಓಜೋನ್ ಲೇಯರ್ ಹೊಡಿತದೆ. ಆಮೇಲೆ ಅತಿ ಹೆಚ್ಚಾದ ಕಾರ್ಬನ್ ಡೈಆಕ್ಸೈಡು ಸುಧಾ ಓಜೋನ್ ಲೇಯರ್ ಡ್ಯಾಮೇಜ್ ಮಾಡ್ತದೆ. ಹಿಂಗಾಗಿ ನಮ್ಮನ್ನು ಕಾಪಾಡಲಿಕ್ಕೆ ಅಂತ ಸೃಷ್ಟಿಯಾಗಿದ್ದಂಥ ಓಜೋನ್ ಲೇಯರು ಡ್ಯಾಮೇಜ್ ಆಯ್ತಾ ಇರೋದ್ರಿಂದ ಜಾಗತಿಕ ತಾಪಮಾನ ಜಾಸ್ತಿ ಆಯ್ತಾ ಇದೆ.
ಹ್ಮ್ ಹ್ಮ್
ಉದಾಹರಣೆಗೆ ಸೂರ್ಯನಿಂದ ಬಿಡುಗಡೆ ಆಗುವಂಥ ಶಾಖ 6000 ಡಿಗ್ರಿ ಸೆಲ್ಸಿಯಸ್ ಅಂತಾರೆ.
ಹ್ಮ್
ಅಲ್ಲೇ ಸೂರ್ಯನ ಹತ್ರಕ್ಕೂ ಹೋಗಿ ಅಂತ ಹೋಗೋರೆ ಅದೇನಾರ ಮಾಡ್ಕರ್ಲಿ ಅವರು.
<laughs> ಹಾ
ಆದರೆ ಅಲ್ಲಿ ಬಿಡುಗಡೆ ಆಗುವಂಥ ಶಾಖವನ್ನು ಓಜೋನ್ ಲೇಯರು ಹಿಡಿದು ಹಿಡಿದು ನಮಗೆ ಕಡಿಮೆ ಮಾಡಿ ಕಡಿಮೆ ಮಾಡಿ ಕೊಡ್ತಿತ್ತು.
ಕರೆಕ್ಟು.
ಸೂರ್ಯ ಮತ್ತು ಭೂಮಧ್ಯದಲ್ಲಿರುವಂಥ ಓಜೋನ್ ಲೇಯರ್ ಹಾಳಾದರೆ ಬಂದಂಥ ಬಿಸಿಲು ಡೈರೆಕ್ಟಾಗಿ ಭೂಮಿಗೆ ಬರೋದ್ರಿಂದ ಆ ತಾಪಮಾನವನ್ನು ನಾವಾಗಲಿ ಭೂಮಿ ತಾಯಿ ಆಗಲಿ ತಡೆಯೋಕ್ಕಾಯ್ಕಿಲ್ಲ. ನಮ್ಮ ಪೂರ್ವಿಕರು ಒಂದು ಗಾದೆ ಹೇಳ್ತಿದ್ರು, ಯಾರೋ ಮನೇಲಿ ಹೇಳ್ದಂಗೆ ಕೇಳ್ದೆ ಹೋದ್ರೆ
ಹ್ಮ್
ಇವ್ರು ಯಾರೇ ಅಲ್ಲಿ ಹೆಣ್ಣಾಲಿ ಗಂಡಾಲಿ ಏನು ಅಡಿಲಿ ಹತ್ಬೇಕೋ ಮೇಲ್ ಸೀಬೇಕು ಅಂತ. ಈಗ ಅಡಿಲು ಹತ್ತಾದೆ ಮೇಲೂ ಸೀತಾದೆ.
ನಿಜ ನಿಜ.
ಇದಕ್ಕೆ ಕಾರಣ ನಾವು ಮಾಡ್ತಾ ಇರೋ ಮಾಡಬಾರ್ದ ಕೃಷಿ ಮತ್ತೆ ಮಾಡಬಾರ್ದಲ್ಲನೇ ಮಾಡೋದ್ರಿಂದ ಆಯ್ತಾ ಇದೆ.
ಹ್ಮ್ ಹ್ಮ್
ಈಗ ನನ್ನ ಪ್ರಕಾರ ಪ್ರತಿಯೊಬ್ಬರು ಎಚ್ಚೆತ್ತಿ ಪಂಚಭೂತಗಳೇ ದೇವರು ಅಂತೇಳಿ ನೀರು, ಗಾಳಿ, ಮಣ್ಣು ಮತ್ತು ಸೂರ್ಯ ಇವ್ರಿಗೆಲ್ಲ ವ್ಯತಿರಿಕ್ತವಾಗಿ ನಡ್ಕೋತಾವೆ.
ಹ್ಮ್ ಹ್ಮ್
ಅವನೇ ದೇವರು ಅಂತೇಳಿ ಅವ್ರಿಗೆ ಅನುಗುಣವಾಗಿ ನಡ್ಕೊಂಡಾಗ ಈ ಮೊದಲು ಸುಡೋದೆಲ್ಲ ಅನವಶ್ಯಕವಾಗಿ ಸುಡೋದನ್ನು ನಿಲ್ಲಿಸಿದ್ರೆ ಈ ಜಾಗತಿಕ ತಾಪಮಾನವನ್ನು ಕಂಟ್ರೋಲ್ ಮಾಡ್ಬೋದು ಅಂತ ನನ್ನ ಒಂದು ಭಾವನೆ.
ಹ್ಮ್ ಓಕೆ, ಈ ಅನವಶ್ಯಕವಾಗಿ ಸುಡೋದು ಅಂದ್ರೆ ಫಾರ್ ಎಕ್ಸಾಂಪಲ್ ಏನೇನು ಅಂತ ತಿಳಿಸ್ತೀರಾ?
ಈಗ ಅನವಶ್ಯಕವಾಗಿ ಅಂದರೆ ಸುಮ್ಮನೆ ಎಲ್ಲೋ ನಿಂತಿದ್ದು ಕಾಡಿಗೆ ಬೆಂಕಿ ಇಟ್ಬಿಡೋದು, ಮತ್ತು ಈ ಕೃಷಿ ತ್ಯಾಜ್ಯಗಳಿಗೆಲ್ಲ ಬೆಂಕಿ ಇಟ್ಟೋದು.
ಹಾ ಹಾ ಹ್ಮ್ ಹ್ಮ್
ಆಮೇಲೆ ಈಗ ಹೊಸ್ದಾಗಿ ಏನೋ ಟೆಕ್ನಾಲಜಿ ಮತ್ತು ವಿಜ್ಞಾನ ಮುಂದುವರೆದು ನಮ್ಮ ರೈತರಿಗೆಲ್ಲ ಮಲ್ಚಿಂಗ್ ಅಂತ ಪ್ಲಾಸ್ಟಿಕ್ ತಂದು ಕೊಟ್ಟವ್ರೆ.
ಹ್ಮ್ ಕರೆಕ್ಟು.
ಅದನ್ನು ಮಲ್ಚಿಂಗ್ ಮಾಡ್ತಾರೆ, ಒಂದು ಬೆಳೆ ಎರಡು ಬೆಳೆ ಬೆಳೀತಾರೆ.
ಹ್ಮ್
ಅದು ಹರಿದೋದ್ಮೇಲೆ ಆ ಪೇಪರೆಲ್ಲ ತಂದು ಸುಡ್ತಾರೆ.
ಹ್ಮ್
ಅದರಿಂದ ಕಾರ್ಬನ್ ಮಾನಾಕ್ಸೈಡ್ ಬಿಡುಗಡೆ ಆಯ್ತದೆ.
ನೋಡಿದ್ರಾ? ಹ್ಮ್
ಇವೆಲ್ಲ ಏನಾಯ್ತದೆ ಅಂದರೆ ನಾವು ಏನೋ ಪ್ರಕೃತಿಗೆ ವಿರುದ್ಧವಾಗಿ ಮಾಡುವಂಥ ಕೆಲಸ.
ಹ್ಮ್ ಹ್ಮ್
ಇವರಿಂದ ಎಲ್ಲ ಪಂಚಭೂತಗಳು ಡ್ಯಾಮೇಜ್ ಆಗೋದ್ರ ಜೊತೆಗೆ ಮನುಷ್ಯನಿಗೂ ಅಷ್ಟೇ.
ಹ್ಮ್
ಇಲ್ಲಿ ಆಕ್ಸಿಜನ್ ಅಂದರೆ
ಹ್ಮ್
ಈಗ ದಹನ ಶಕ್ತಿಗೆ ಆಕ್ಸಿಜನ್ ಬೇಕು, ಪ್ರಾಣಿಗಳಿಗೆ ಉಸಿರಾಡಕ್ಕೆ ಆಕ್ಸಿಜನ್ ಬೇಕು, ಭೂಮಿಲಿರೋ ಎರೆಹುಳು, ಗೆದ್ದಲು ಮತ್ತು ಸೂಕ್ಷ್ಮಜೀವಿ ಉಸಿರಾಡಕ್ಕೂ ಆಕ್ಸಿಜನ್ ಬೇಕು, ಅಲ್ಲಿಗೆ ಭೂಮಿ ತಾಯಿಗೂ ಆಕ್ಸಿಜನ್ ಬೇಕು.
ಹೌದು. ಹ್ಮ್ ಹ್ಮ್ ನಿಜ.
ಇನ್ನು ಓಜೋನ್ ಲೇಯರು ತೂತಾಯ್ತರದ್ದು ತೇಪೆ ಹಾಕೋದಕ್ಕೂ ಆಕ್ಸಿಜನ್ನೇ ಬೇಕು.
ಹಾ
ದಹನ ಶಕ್ತಿಗೆ ಬೇಕು. ಹಿಂಗೆ ಜೀವನವೇ ಪೂರ್ತಿ ಆಕ್ಸಿಜನ್ ಬೇಕಾಗಿರ್ಬೇಕಾದ್ರೆ ಈಗ ಮರ ಕಡಿಯೋರು ಬೇಕಾದಷ್ಟು ಜನ ಅವ್ರೆ, ನೆಡೋರು ಒಬ್ರು ಇಲ್ಲ.
ಹ್ಮ್ ಹ್ಮ್
ಈಗ ಹಿಂದೆ ಏನೋ ಅದಕ್ಕೂ ಹೇಳಿದ್ರು ಮಕ್ಕಳು ಹೇಳ್ದಂಗೆ ಕೇಳಿಲ್ಲ ಅಂದ್ರೆ ನೀನು ಮನಸ್ಸಿನಾಗ ಹುಟ್ಟದ ಮರವಾಗಿ ಹುಟ್ಟಿದ್ರೆ ನಾಲ್ಕು ಜನಕ್ಕೆ ನೆಳ್ಳಾಗೋದು ಅಂತ ಹಿಂಗೂ ಬೈತಿದ್ರು.
ಕರೆಕ್ಟು, ಹೌದು.
ಅವ್ರು ಏನೇ ಹೇಳಲಿ ಏನೇ ಬೈಲಿ ಒಂದು ಗಾದೆ ಮುಖಾಂತರ ಒಳ್ಳೇದ್ನ ಹೇಳ್ತಿದ್ರು.
ಹ್ಮ್
ಈಗ ಮರ ನೆಡೋರಂತೂ ನಾವು ನೋಡ್ತಲೇ ಇಲ್ಲ.
ಹ್ಮ್
ಕಡಿಯೋರು ಬೇಕಾದಷ್ಟು ಜನ ಅವ್ರೆ, ಮಿಷಿನ್ ತಂದವ್ರೆ, ಕಡಿತಾರೆ, ಎಲ್ಲಾನು ಮಾಡ್ತಾವ್ರೆ. ನಮಗೆ ಈ ಜಾಗತಿಕ ತಾಪಮಾನ ಕಂಟ್ರೋಲ್ ಮಾಡಬೇಕು ಅಂದರೆ ಹೆಚ್ಚು ಹೆಚ್ಚು ಆಕ್ಸಿಜನ್ ಬಿಡುಗಡೆ ಆಗುವಂತಹ ಮರಗಳನ್ನ ನೆಡಬೇಕು.
ಹ್ಮ್ ಅಂದ್ರೆ ಯಾವ್ದೆಲ್ಲ? ಅಂದ್ರೆ ಪರ್ಟಿಕ್ಯುಲರ್ ಆಗಿ ಏನಾದ್ರು ಇಂಥ ಮರ ಜಾಸ್ತಿ ಆಕ್ಸಿಜನ್ ಬಿಡುತ್ತೆ ಅಂತಿದ್ಯಾ?
ಪರ್ಟಿಕ್ಯುಲರ್ ಆಗಿ ಆಲದ ಮರ, ಅರಳಿ ಮರ, ಹತ್ತಿ ಮರ ಯಾವ ಎಲೆ ಅಗಲಾಗಿ ಬರ್ತವೆ ಅವೆಲ್ಲ ಹೆಚ್ಚು ಹೆಚ್ಚು ಆಕ್ಸಿಜನ್ ಉತ್ಪತ್ತಿ ಮಾಡ್ತವೆ.
ಹ್ಮ್ ಈಗ ದೊಡ್ಡ ಮರ ಆಗತ್ತದು, ಅಷ್ಟು ಜಾಗ ವೇಸ್ಟ್ ಆಗುತ್ತಲ್ಲ ಪಾಪ ರಿಯಲ್ ಎಸ್ಟೇಟ್ನವ್ರು ಏನ್ ಮಾಡ್ಬೇಕು?
ಅಲ್ಲ ಅಲ್ಲ, ರಿಯಲ್ ಎಸ್ಟೇಟ್ ಅಲ್ಲ, ನಾವು ಬದುಕಬೇಕು ಅಂದರೆ ನಮಗೆ ಈಗ ಉಸಿರಿಲ್ದೇನೆ ಬದುಕಕ್ಕಾಗೋದೇ ಇಲ್ಲ.
ಹಾ ಹಾ
ಈಗ ಯಾರೋ ಎಲ್ಲೋ ರೈತರು ಬೆಳೀತಾರೆ, ನಮಗೆಲ್ಲ ಆಕ್ಸಿಜನ್ ಬರ್ತದೆ ಅಂದರೆ ಸಿಟಿಲಿ ಮರ ಇಲ್ಲ ಅಂದರೆ ಆಕ್ಸಿಜನ್ ಎಲ್ಲಿಂದ ನಾವು ಎಲ್ಲ ಎಕ್ಸ್ಪೋರ್ಟ್ ಮಾಡ್ದಂಗೆ ಕಳಿಸ್ಬೇಕಾಯ್ತದೆ.
ಹಾ
ಮನುಷ್ಯ ಪ್ರಾಣಿ ಬದುಕಬೇಕು, ಆರೋಗ್ಯಕರ ಜೀವನ ನಡೆಸಬೇಕು ಅಂದರೆ ಆಕ್ಸಿಜನ್ ಅತ್ಯಂತ ಮುಖ್ಯವಾದ ಪ್ರಾಣವಾಯು.
ನಿಜ ನಿಜ.
ಅದಕ್ಕಾಗಿ ಬೆಲೆ ಕೊಟ್ಟು ಆ ಮರಗಿಡಗಳನ್ನ ನೆಡಬೇಕು. ದೊಡ್ಡ ದೊಡ್ಡ ಮರ ಇಲ್ದವ್ರು ಆಕ್ಸಿಜನ್ ಬಿಡುಗಡೆ ಮಾಡುವಂಥವನ್ನಾರು ಕ್ವಾಲಿಟಿ ಆಕ್ಸಿಜನ್ ಬಿಡುಗಡೆ ಮಾಡುವಂಥ ಮರಗಳನ್ನಾರು ನೆಟ್ಕೊಬೇಕು.
ಈಗ ಸಿಟಿನಲ್ಲಿ ಸ್ವಲ್ಪ ಅರ್ಬನ್ ಅಂದ್ರೆ ಡೆವಲಪ್ಮೆಂಟ್ ಜಾಸ್ತಿ, ಏನೇನೋ ಟೆಕ್ನಾಲಜಿ ಎಲ್ಲ ಕಲ್ತು ಬಿಟ್ಟಿದ್ದಾರೆ, ಹಾಗಾಗಿ ಡ್ಯಾಮೇಜ್ ಆಗ್ತಾ ಇದೆ. ನೀವು ನೋಡಿದ ಮುಂಚಿನ ಹಳ್ಳಿ ವಾತಾವರಣಕ್ಕೂ ಈಗ ಹಳ್ಳಿಗಳಲ್ಲಿ ಆಗ್ತಾ ಇರುವಂತಹ ಬೇಡದ ಬದಲಾವಣೆಗಳು ಏನೇನು?
ಈಗ ಹಳ್ಳಿಗಳು ಏನಾಯ್ತು ಅಂದರೆ ಎಲ್ಲ ಏನೂ ಗೊತ್ತಿಲ್ಲದ ರೈತರಿಗೆ ಎಲ್ಲ ವಿಜ್ಞಾನಿಗಳು ತಂದು ತೋರ್ಸಿದ್ರು.
ಹ್ಮ್
ಅವರು ಬೇಡದ್ದು ಅಂದರೆ ಈಗ ನಮ್ಮಲ್ಲಿ ನಾವು ಕಂಡಂಗೆ ವ್ಯವಸಾಯ ಮಾಡಬೇಕಾದ್ರೆ ಕಳೆ ತೆಗಿತಿದ್ರು, ಕೆರಕ್ತೆ ಏನು ಮಾಡ್ತಿದ್ರು.
ಹ್ಮ್ ಹ್ಮ್
ಈಗ ಅದಕ್ಕೇನು ಮಾಡಿದ್ರು, ಕೆಲಸ ಕಮ್ಮಿ ಆಗಲಿ ಅಂತೇಳಿ ಪೇಪರ್ ಮಲ್ಚಿಂಗ್ ಅಂತಂದರು.
ಹ್ಮ್
ಇದು ನಮಗೆ ಆ ಮಲ್ಚಿಂಗ್ ಮಾಡೋದ್ರಿಂದ ಭೂಮಿನೂ ಸುಧಾ ಹೀಟ್ ಆಯ್ತದೆ, ಭೂಮಿ ಒಳಗಿರೋ ಸೂಕ್ಷ್ಮ ಜೀವಿಗಳು ಎಲ್ಲ ನಾಶ ಆಯ್ತವೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಅಂದರೆ ಅದು ಬೇಕಿಲ್ಲದ ವಿಜ್ಞಾನ. ಇದೆಲ್ಲ ಏನು ಮಾಡಿದ್ರು, ಈಸಿ ಆಗಲಿ ಈಸಿ ಆಗಲಿ ಅಂದ್ಬಿಟ್ಟು ರೈತರಿಗೆ ಹೆಚ್ಚು ಹೆಚ್ಚು ಆಹಾರ ಉತ್ಪತ್ತಿ ಮಾಡಲಿ ಅನ್ನೋ ಒಂದೇ ಉದ್ದೇಶಕ್ಕೆ ಕೊಡಬಾರ್ದು ಟೆಕ್ನಾಲಜಿ ಎಲ್ಲ ಕೊಟ್ಟು ಫಸ್ಟು ರೈತನ ಮೂರ್ಖರು ಮಾಡಿದ್ರು. ಪಂಚಭೂತಗಳನ್ನು ಕಾಪಾಡೋ ಶಕ್ತಿ ಯಾರಿಗೆ ಭೂಮಿ ತಾಯಿ ಜೊತೆ ಮತ್ತೆ ನೀರು, ನೆಲ, ಜಲ ಅದ್ರ ಬಗ್ಗೆ ಅರಿವದೆ ಅಂಥವ್ರ ಕೈಲಿ ಬಿಟ್ರೆ, ಸಂಪರ್ಕ ಇರೋರು ಬಿಟ್ರೆ ಬೇರೆಯವ್ರ ಕೈಲಿ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಮೊದಲು ಗ್ರಾಮೀಣ ಭಾಗದಲ್ಲಿ ಅವ್ರನ್ನೇ ಕೆಡಿಸ್ತಾವ್ರೆ, ಇದು ನಿಲ್ಲಬೇಕು.
ಹ್ಮ್ ಹ್ಮ್
ಅರ್ಬನ್ನವರು ಅಷ್ಟೇ, ಹಳ್ಳಿಗಳಿದ್ರೆ ನಾವು ಹಳ್ಳಿಯಿಂದನೇ ಎಲ್ಲ ಸಿಟಿಗೆ ಆಹಾರ ಮತ್ತೊಂದು ಮತ್ತೊಂದು ಒಯ್ತಾ ಇರ್ಬೇಕಾದ್ರೆ
ಹೌದು ಹೌದು,
ನಾವು ಬದುಕಿದ್ರೆ ಯಾರು ಹಳ್ಳಿಯವರು ಆರೋಗ್ಯಕರವಾದ ಆಹಾರ ಕೊಟ್ಟರೆ ಸಿಟಿನೂ ಉಳಿತವೆ ಅಂತ ಅವರಲ್ಲೂ ಬರಬೇಕು, ಅವರಲ್ಲೂ ಕಾಳಜಿ ಮೂಡಬೇಕು.
ನಿಜ. ಹ್ಮ್
ಆಗದೆ ಜಾಸ್ತಿ ದೊಡ್ಡ ದೊಡ್ಡ ಮರ ಇಲ್ಲದವ್ರು ಚಿಕ್ಕ ಪುಟ್ಟ ಮರ ಗಿಡನಾರು ಬೆಳೆಸ್ಕೋಬೇಕು ಅನ್ನೋ ಭಾವನೆ ಅವರಲ್ಲೂ ಮೂಡಬೇಕು.
ಹ್ಮ್ ಹ್ಮ್
ಒಟ್ಟಾರೆ ಈಗ ಜಗತ್ತು ಉಳಿಬೇಕು ಅಂದರೆ ಹೆಚ್ಚು ಹೆಚ್ಚು ಆಕ್ಸಿಜನ್ ಉತ್ಪತ್ತಿ ಮಾಡಬೇಕು ಅನ್ನೋದೇ ಒಂದು ನನ್ನ ಒಂದು ಉದ್ದೇಶ.
ಓಕೆ, ಈಗ ಒಂದ್ ಕಡೆ ತಾಪಮಾನ ಜಾಸ್ತಿ ಆಗ್ತಾ ಇದೆ, ಇನ್ನೊಂದ್ ಕಡೆ ನೀರಿನ ಅಭಾವ. ಈ ಸರ್ತಿ ನಾವು ಕಾಣ್ತಾ ಇರುವಂತಹ ಬರಡು ಸಿಕ್ಕಾಪಟ್ಟೆ ಅತಿರೇಕಕ್ಕೆ ಹೊಟ್ಟೋಗಿದೆ. ನೀರು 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 ಹಾಹಾಕಾರ ಎಲ್ಲಾ ಕಡೆನೂ. ಬೋರ್ ತೆಗೆಸಿದ್ರು ಅಂತರ್ಜಲದಲ್ಲಿ ನೀರಿಲ್ಲ ಅನ್ನೋ ಮಾತು ಕೇಳ್ತಾ ಇದೆ. ಈ ಅಂತರ್ಜಲದ ಬಗ್ಗೆ ಏನ್ ಹೇಳ್ತೀರಾ? ಅದು ಕಡಿಮೆ ಆಗ್ತಾ ಇದೆಯಲ್ಲ, ಇದರ ಬದಲಾವಣೆಗೆ ಅಥವಾ ಕಾರಣಗಳು ನಿಮ್ಮ ಮಾತುಗಳು ಹೇಳೋದಾದ್ರೆ?
ಫಸ್ಟ್ ಆಫ್ ಆಲು ನೀರಿನ ಬಗ್ಗೆ ಮಾತಾಡಬೇಕು ಅಂದರೆ, ನೀರು ಅಂದರೆ ಏನು? H2O ಅಂದರೆ ನೀರು. ಎರಡು ಭಾಗ ಜಲಜನಕ, ಒಂದು ಭಾಗ ಆಮ್ಲಜನಕ ಸೇರಿದ್ರೆ ನೀರು ಉತ್ಪತ್ತಿ ಆಗೋದು.
ಹೌದು.
ನೀರನ್ನೇನು ಫ್ಯಾಕ್ಟ್ರಿಯಿಂದ ಏನು ಯಾರು ಉತ್ಪತ್ತಿ ಮಾಡೋಕ್ಕಾಗಲ್ಲ, ಪ್ರಕೃತಿನೇ ಉತ್ಪತ್ತಿ ಮಾಡಬೇಕು.
ಹೌದು.
ಹೈಡ್ರೋಜನ್ ಅಂದರೆ ಜಲಜನಕ ವಾತಾವರಣದಲ್ಲದೆ, ಆಕ್ಸಿಜನ್ನು ಮರಗಿಡ ಬೆಳೆಯೋದ್ರಿಂದ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ಈಗ ನಾವು ಚಿಕ್ಕವರಿದ್ದಾಗ, ಈಗ ನನ್ನ 54 ವರ್ಷದ ಅನುಭವದಲ್ಲಿ ಹೇಳ್ತೀನಿ, ಚಿಕ್ಕವರಿದ್ದಾಗ ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಎಮ್ಮೆ ದನ ಎಲ್ಲ ಮೇಯ್ಸ ಕೆರೆಗೆಲ್ಲ ಹೋಯ್ತಿದ್ದೋ. ಮರಳಿರ್ತವು ಹಿಂಗೆ ಕೆರೆದು ಬಿಟ್ರೆ ಅರ್ಧ ಅಡಿ ಗುಂಡಿ ತೆಗೆದು ನೀರು ಕುಡಿತಿದ್ದೋ.
ಅಯ್ಯೋ.
ಈಗ ಅದು ಹೋಗಿ ನಾವೇ ಒಂದು 15 ಅಡಿ 20 ಅಡಿ ಬಾವಿ ನೋಡಿವಿ, ಅದು ಹೋಗಿ ಈಗ 800 ಅಡಿ ಬೋರ್ವೆಲ್ಗೆ ಹೋಗಾರೆ. ಅಲ್ಲಿ ಇನ್ನೇ ಮುಂದೆ ಏನಾಗ್ಬೋದು, ಈ ನೀರು ಅಷ್ಟೇ ಈಗ ಉತ್ಪತ್ತಿಯಾದಂಥ ನೀರು ಮಳೆ ರೂಪದಲ್ಲಿ ಬರ್ತದೆ. ಎಲ್ಲಿ ಸಮುದ್ರದಿಂದ ಸೈಕ್ಲೋನ್ ಇದ್ದಾಗ ಸಮುದ್ರದಿಂದ ಬರ್ತದೆ, ಭೂಮಂಡಲಕ್ಕೆಲ್ಲ ಊದ್ಬಿಟ್ಟು ಪುನಃ ಹೆಚ್ಚಾದ ನೀರು ಹರ್ಕೊಂಡೋಗಿ ಸಮುದ್ರನೇ ಸೇರ್ಕೊತದೆ.
ಹೌದು.
ಅದೊಂದು ಸೈಕಲ್ಲು.
ಹ್ಮ್ ಹ್ಮ್
ಆಮೇಲೆ ಈಗ ಜಾಸ್ತಿ ಏನು ಮಾಡಿದ್ರು, ಸರ್ಫೇಸ್ ವಾಟ್ರು ಬಳಸಿ ಬಳಸಿ ತೀರೋಯ್ತು ಅಂದಮೇಲೆ ಈಗ ಅಂಡರ್ಗ್ರೌಂಡ್ ವಾಟ್ರಿಗೆ ಹೋಗವ್ರೆ. ಅಂಡರ್ಗ್ರೌಂಡ್ ವಾಟರಲ್ಲಿ ಸೂರ್ಯನ ಕಿರಣ ಬೀಳಿಕ್ಕಿಲ್ಲ, ಯಥೇಚ್ಛವಾಗಿ ಫ್ಲೋರೈಡ್ ಬರ್ತದೆ, ಅದು ರಾಸಾಯನಿಕ ಬ್ರೋಮೈಡು ಆರ್ಸೆನಿಕ್ ಅಂತೆಲ್ಲ ಬರ್ತದೆ.
ಹ್ಮ್
ಅದರಿಂದ ನನ್ನ ಅನಿಸಿಕೆ ಬೆಳೆಗಳಿಗೆ ಯೋಗ್ಯವಾದ ನೀರಲ್ಲ ಅದು. ಈಗ ಯಥೇಚ್ಛವಾಗಿ ಅದನ್ನು ಕುಡಿತಾವ್ರೆ, ಕುಡಿಯೋದ್ರಿಂದವೇ ಈ ಫ್ಲೋರೈಡು ಮೂಳೆಯಲ್ಲಿರುವಂಥ ಕ್ಯಾಲ್ಸಿಯಂ ಎಲ್ಲ ಅಬ್ಸರ್ವ್ ಮಾಡಿ ಪ್ರಾಣಿಗಳಿಗೆ ಮತ್ತು ಮನುಷ್ಯನಿಗೆಲ್ಲ ಏನು ಕ್ಯಾಲ್ಸಿಯಂ ಕೊರತೆ ಆಯ್ತದೆ, ಜಾಯಿಂಟ್ ಪೇನ್ ಬರ್ತದೆ.
ಹ್ಮ್ ಓ, ಹಂಗಾದ್ರೆ ನೀವ್ ಹೇಳೋ ಪ್ರಕಾರ ಕ್ಯಾಲ್ಸಿಯಂ ಕೊರತೆ ಆಗೋದು, ಮೂಳೆ ಸಮಸ್ಯೆ ಬರೋದು ನಾವು ಕುಡಿಯೋ ನೀರಿನಿಂದಾನೇ ಪ್ರಾರಂಭ ಆಗುತ್ತೆ.
ಖಂಡಿತ ಕುಡಿಯೋ ನೀರು ಮತ್ತು ನಾವು ತಿನ್ನುವಂಥ ಬಿಳಿ ಸೋಡಿಯಂ ಕ್ಲೋರೈಡ್ ಅನ್ನುವಂಥ ಬಿಳಿ ಉಪ್ಪಿನಿಂದ ನಮಗೆ ಮೂಳೆದ ತೊಂದರೆ ಬರೋದು.
ಈಗ ಬೋರ್ವೆಲ್ ಹೊಡೆಸ್ಬಿಟ್ಟು ಅದ್ ಕೆಳಗ್ ಹೋಗಿ ಆ ನೀರನ್ನ ಡೈರೆಕ್ಟ್ ಆಗಿ ಕುಡಿದ್ರೆ ಮೂಳೆ ಸಮಸ್ಯೆ ಬರುತ್ತೋ, ಅಥವಾ ಈಗ ನಮಗ್ ಸಿಗ್ತಾ ಇರೋ ನೀರಲ್ಲೇ ಆ ಪ್ರಾಬ್ಲಮ್ ಇದೆಯಾ?
ಆ ಬೋರ್ವೆಲ್ ನೀರಲ್ಲೂ ಬರ್ತದೆ.
ಹಾ.
ಅಂದರೆ ಈಗ ನಾವು ಕಂಡಂಗೆ ಮೇಲ್ಮೇಲೆ ಸೇದೆ ಬಾಯಲ್ಲಿ ನೀರು ಕುಡಿತಿದ್ದೋ, ಸೂರ್ಯನ ಕಿರಣ ಬೀಳ್ತಿತ್ತು, ಯಾವುದೇ ವಿಷ ಇರಲಿಲ್ಲ.
ಹ್ಮ್ ಓಕೆ.
ಈಗ ನಾವು ಈ ರಾಸಾಯನಿಕ ಕೃಷಿಗೆ ಬಂದಮೇಲೆ ರಾಸಾಯನಿಕ ಗೊಬ್ಬರಗಳು ಮತ್ತು ಕೆಮಿಕಲ್ ಎಲ್ಲ ಬಿದ್ದು ಬಿದ್ದು ನಾವು ಕಂಡಂಗೆ ನೀರಿನಲ್ಲಿ ಜೀವ ಜಂತುಗಳು ಅಂದರೆ ಕೊರ್ಮ, ಕುಚ್ಲು, ಆವಬತ್ತಿ, ಕಿರ್ನಳ್ಳಿ, ಎಕ್ಕನಳ್ಳಿ, ಮಳ್ಳಿ ಮೀನು, ಶೀಗಡಿ ಅಂತ ಹಿಂಗೆ ಸೂಕ್ಷ್ಮವಾದ ಜಲಚರಗಳಿದ್ದು.
ಅಯ್ಯೋ, ಇದ್ರಲ್ಲಿ ಅರ್ಧಕ್ಕರ್ಧ ನಾ ಕೇಳೇ ಇಲ್ವಲ್ಲ ಗೌಡ್ರೆ.
ಅವೆಲ್ಲ ಸಂಪೂರ್ಣ ನಾಶ ಆಗದೆ.
ಹಾ.
ಈಗ ಎಲ್ಲ ಹೈಬ್ರಿಡ್ ಮೀನು ತಂದ್ಬಿಡ್ತಾವ್ರೆ, ರೋಹು, ಕಾಟ್ಲಾ, ಸುರಾಯಿ ಅಂತ ಹಿಂಗೆ.
ಹಾ.
ಹಂಗೆ ಆ ರಾಸಾಯನಿಕಗಳನ್ನ ಬಳಸಿದ ಮೇಲೆ ಕೆರೆ ನೀರು ಹೋಯ್ತು, ಕೆರೆಲಿರೋ ಜಲಚರನೂ ಹೋದು.
ಹೋಯ್ತು.
ಈಗ ಅದೇ ನೀರು ಅಂಡರ್ಗ್ರೌಂಡ್ಗೆ ಇಳ್ದು ರಾಸಾಯನಿಕ ವಸ್ತು ನೀರು ವಿಷ ಆಗಿರೋದು.
ಹ್ಮ್ ಹ್ಮ್.
ನೀವು ಅಂಡರ್ಗ್ರೌಂಡ್ ವಾಟರ್ ಕುಡಿಬೇಕು ಅಂದರೆ ಕನಿಷ್ಠ ಅಂದರೆ 3-4 ಗಂಟೆ ಬಿಸಿಲಲ್ಲಿ ಕಾಯಿಸಿ ಆಮೇಲೆ ಕುಡಿದ್ರೆ ಪರವಾಗಿಲ್ಲ, ಇಲ್ಲ ಅಂದರೆ ಫ್ಲೋರೈಡ್ ಅಂಶ ತೆಗಿಬೇಕು.
ಓ. ಹ್ಮ್ ಹ್ಮ್.
ಇದು ಡಾಕ್ಟ್ರುಗಳು ಹೇಳ್ತಾರೆ, ಸಾಮಾನ್ಯವಾಗಿ ಗೊತ್ತೂ ಇರ್ತದೆ. ಆದರೆ ಈ ಕೆಲವರು ಪ್ರಪಂಚ ಎಲ್ಲ ಹಿಂಗಾಗದೆ ನಾವೇನು ಅಂದ್ಬಿಟ್ಟು ಹಿಂಗೂ ಅದೇ ಥರ ಮೂವ್ ಮಾಡ್ತಾವ್ರೆ.